ಕೆಸರ ಜವಳಗಾ ತೊಗರಿ ಖರೀದಿ ಕೇಂದ್ರಕ್ಕೆ ಕೃಷಿ ಮಾರುಕಟ್ಟೆ ಅಧಿಕಾರಿಗಳ ಭೇಟಿ. ಖರೀದಿ ಕೇಂದ್ರಕ್ಕೆ ಬೀಗ ಜಡಿದ ಅಧಿಕಾರಿಗಳು. ಹುಲಸೂರು ಸಮೀಪದ ಭಾಲ್ಕಿ ತಾಲೂಕಿನ ಕೆಸರ ಜವಳಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆಯಲ್ಲಿ ತೊಗರಿ ಖರೀದಿಸುವ ಕೇಂದ್ರ ಪ್ರಾರಂಭ ಮಾಡಲಾಗಿತ್ತು. ಕೆಲ ದಿನಗಳ ಹಿಂದೆ ಸಿಬ್ಬಂದಿಗಳು ತೂಕ ಯಂತ್ರದಲ್ಲಿ ವ್ಯತ್ಯಾಸ ಮಾಡಿ ರೈತರಿಂದ ಪ್ರತಿ ಕ್ವಿಂಟಲ್ ಹಿಂದೆ 2ರಿಂದ 4 ಕೆಜಿ ಅಧಿಕ ಧಾನ್ಯ ಪಡೆಯುತ್ತಿದ್ದಾರೆ ಎಂದು ರೈತರು ಬುಧವಾರ ದಿಢೀರನೆ ಪಿಕೆಪಿಎಸ್ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಮಿಂಚಿನ ಪ್ರತಿಭಟನೆ ಮಾಡಿರುವುದನ್ನು ಅರಿತು ಗುರುವಾರ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ತೂಕ ಯಂತ್ರದ ಪರಿಶೀಲನೆ ಮಾಡಿ ತಪ್ಪು ಮಾಡಿರುವುದನ್ನು ಖಚಿತಪಡಿಸಿ ಖರೀದಿ ಕೇಂದ್ರಕ್ಕೆ ಬೀಗ ಜಡಿದು ಸಹಕಾರ ಸಂಘದ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿರುವ ಪ್ರಸಂಗ ಜರುಗಿದೆ. ಜಿಲ್ಲಾ ತೂಕ ಮತ್ತು ಅಳತೆ ಅಧಿಕಾರಿ ರಾಜ್ಕುಮಾರ್ ಖರೀದಿ ಕೇಂದ್ರದಲ್ಲಿರುವ ತೂಕ ಯಂತ್ರ ಪರಿಶೀಲಿಸಿ ಮಾತನಾಡಿದ ಅವರು, ತೊಗರಿ ಖರೀದಿ ಕೇಂದ್ರದಲ್ಲಿ ಪ್ರತಿ ಕ್ವಿಂಟಲ್ಗೆ 2 ಕೆಜಿ 520 ಗ್ರಾಂ ತೊಗರಿ ಧಾನ್ಯ ಹೆಚ್ಚು ಪಡೆಯುತ್ತಿದ್ದಾರೆ ಎಂದು ಹೇಳಿದ್ದರು. ಕೃಷಿ ಮಾರುಕಟ್ಟೆ ಅಧಿಕಾರಿಗಳಿಗೆ ಯಂತ್ರದಲ್ಲಿ ವ್ಯತ್ಯಾಸ ಇರುವುದನ್ನು ತಿಳಿಸಿದ್ದಾರೆ. ತೂಕದಲ್ಲಿ ವ್ಯತ್ಯಾಸ ಆಗಿರುವುದನ್ನು ಅರಿತು ಜಿಲ್ಲಾ ಕೃಷಿ ಮಾರುಕಟ್ಟೆ ಸಮಿತಿ ಸಹಾಯಕ ನಿರ್ದೇಶಕ ಶಿವಾನಂದ್ ಕುಂಬಾರ್ ರೈತರಿಗೆ ತಿಳುವಳಿಕೆ ಹೇಳಿ ತಪ್ಪಿತಸ್ಥರ ವಿರುದ್ಧ ಆದಷ್ಟು ಬೇಗನೆ ಕ್ರಮ ಕೈಗೊಳ್ಳುತ್ತೇವೆ, ತಾವು ಮಾರಾಟ ಮಾಡಿರುವ ತೊಗರಿ ಧಾನ್ಯ ಹಾಗೂ ಲೆಕ್ಕ ಪರಿಶೋಧನೆ ಮಾಡಲಾಗುವುದು ಎಂದು ರೈತರಿಗೆ ಸಾಂತ್ವನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್, ಭಾಲ್ಕಿ ಎಪಿಎಂಸಿ ಕಾರ್ಯದರ್ಶಿ ರವಿ ಮೇತ್ರೆ, ಡಿಸಿಸಿ ಬ್ಯಾಂಕ್ ತಾಲೂಕಾ ಅಭಿವೃದ್ಧಿ ಅಧಿಕಾರಿ ಬಾಲಾಜಿ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರಾದ ಚಂದ್ರಪ್ಪ ವಾಗೆ, ಮಹೇಶ್ ವಟಂಬೆ, ಪಿಕೆಪಿಎಸ್ ಸಹಕಾರ ಸಂಘದ ಉಪಾಧ್ಯಕ್ಷ ಜನಾರ್ದನ್ ಬಿರಾದರ್, ನಿರ್ದೇಶಕರಾದ ಮಹೇಶ್ ವಿಶ್ವನಾಥ್, ರಾಜ್ಕುಮಾರ್ ಮಡಿವಾಳ್, ನಾಮದೇವ್ ಮಾಚಾಪುರೆ, ಶ್ರೀಶೈಲ್ ಸಿದ್ದರಾಮಪ್ಪ, ಗ್ರಾಮದ ರೈತ ಪ್ರಮುಖರಾದ ಸೋಮನಾಥ್ ಪಾಟೀಲ್, ಮಹದೇವ್ ಒಡಂಬೆ, ಕೈಲಾಸ್ ವಟಂಬೆ, ಬಸವರಾಜ್ ಖಂಡಾಳೆ, ರಾಜಪ್ಪ ಕಟ್ಟಾಳೆ, ಕೊಂಡಿಬಾ ಗರಂಡೆ, ಬಾಬುರಾವ್ ಪಂಚಾಳ್, ಬಂಡೆವ ಹುಲ್ಸುರೆ, ಕಲ್ಲಪ್ಪ ಕಟ್ಟಾಳೆ, ವೈಜನಾಥ್ ಅವಳೆ ಸೇರಿದಂತೆ ರೈತರು, ಮಹಿಳೆಯರು, ಮಕ್ಕಳು ಭಾಗವಹಿಸಿದರು. ಮೇಕರ್ ಪೊಲೀಸ್ ಠಾಣೆ ಪೊಲೀಸ್ ಸಿಬ್ಬಂದಿಗಳು ಯಾವುದೇ ಅಹಿತಕರ ಘಟನೆ ಆಗದಂತೆ ಈ ಸಂದರ್ಭದಲ್ಲಿ ನೋಡಿಕೊಂಡರು.
ಆಯ್ತು. ಸರ್, ನಮಸ್ಕಾರ ಸರ್. ಬಂದಿದ್ದೆ ವೇಟ್ ಸರ್, ಮೆಜರ್ಮೆಂಟ್ದವ್ರು ಬಂದಾರ, ನಮ್ಗೆ ಬರ್ತದ ಹೇಳಿ ಸರ್.
ಫೋನ್ ಮಾಡಿ ಹೇಳ್ರಿ ಅವ್ರಿಗೆ ಸಾಬ್ರಿಗೆ.
ಸರ್, ಡಿಫ್ರೆನ್ಸ್ ಅದ 1 ಕ್ವಿಂಟಲ್ 1 ಕೆಜಿ, 2.5 ಕೆಜಿ ಬರ್ತದೆ ಸರ್. ಅಲ್ಲತ್ತೀವಿ ಸರ್, ಇವ್ರು ಆ್ಯಕ್ಷನ್ ತೊಗೋತೇವೆ ಅಂತ ನಮ್ಮ ಸಾಹೇಬ್ರು ಅಲ್ಲತ್ತಾರ. ಬಟ್ ನಾವು ತಹಸೀಲ್ದಾರ್ ಅವರು, DC madam ಅವ್ರು ಬರಸ್ತಾನ ಹೋಗೋಣ ಅಂತ.
ಇದ್ರ ಯಾರ ಅಧಿಕಾರ ಅದ ಅವ್ರಿಗೆ ಕರೆಸ್ರಿ ಸರ್.
ಅದೇ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸ್ರಿ, ನಮ್ಮ ನ್ಯಾಯ ಕೊಡ್ರಿ.
ಕಿಲಿ ಲಾಡಗಳು ಕಿಲಿತ್ತಲ್ಲ. ಯಾವಾಗ ಬೇರೆ ಯಾವ್ದಾರ.
ಅರೆ, ಜರ ಸುಮ್ ಕೊಡ್ರಪ್ಪ, ಹಾಕ್ತೇವೆ. ಯಾರ್ದಾರ ಒಂದ್ ಕಿಲಿ ತೊಗೊಂಡ್ ಬರೋಣ. ಆಯ್ತು, ಒಂದ್ ಕಿಲಿ ಯಾರ್ದಾರ ಕರೆಸ್ರಿ, ಯಾರ್ದಾರ ಮರಿ.
ಅವ್ರು ಹೊಡಿಯೋದೇನ್ರಿ ಗೌಡ್ರಿ ಇಲ್ಲಿ?
ಏ, ಜರ ಸುಮ್ ಕೊಡಪ್ಪ, ನಾವು ಮಾಡತ್ತೀವಿ. ಏ, ನೀ ಯಾಕಪ್ಪ, ನಿನ್ನೆ ಯಾಕೆ? ಏ, ನಾ ಮಾತಾಡ್ತೇನೆ. ನಮ್ದೊಂದ್ ಹಾಕ್ತಾನ. ನಮ್ದೊಂದ್ ಹಾಕ್ತಾನ. ಆಯ್ತಾ? ಮತ್ತಾಯ್ತು.
ಕಿಲಿ ಹಾಕ್ರಿ, ಕಿಲಿ ಹಾಕ್ರಿ. ಅದು ಇವು ಸುಮ್ಮನೆ ನಾ ನೀ ಬಡ ನಾ ಬಡ ಮಾಡ್ಕೊಡ್ತದೆ ಇವು ಕಲ್ದವ್ರು. लोक भाई झगडा करून गेलात माझा तुझा म्हणतो का मतलब काय एवढं किरकिर करून गेलात ना? ಕಿಲಿ ಹಾಕ್ರಿ, ಅವ್ರು ಮೇಡಮ್ ಬಂದ್ರೆ ತೆಗೀರಿ.
ಬರೋಬರ್ ಬರೋಬರ್ ಅದ ಸುಮ್ಮನೆ.
ಏನ್ ಅರ್ಜೆಂಟ್ ಅಂದ್ರೆ ಜಟ ನಿಂದು ಏಟ್ ಅರ್ಜೆಂಟ್ ಅಂದ್ರೆ ಹಾಕ್ರಿ ಗೋಡೆ. ಅದು ಬಿ ಹಾಕ್ರಿ ಆ ಕಡೆ ಇಲ್ಲ.